ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಏಂಜಲ್ ಗೈಡೆನ್ಸ್ ನಿಮಗೆ ಏನು ಸಿಗ್ತಾ ಇದೆ ಅಂತ ನೋಡೋಣ. Thank you. Pile number 2, sorry. ಇದು ಪೈಲ್ ನಂಬರ್ 2. ಇದು ಪೈಲ್ ನಂಬರ್ 3. ಇದು ಪೈಲ್ ನಂಬರ್ 3. 1, 2, 3. ನಿಮಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. 1, 2, 3 ಇದೆ. ನಿಮಗೆ ಯಾವುದು ಪ್ರೇಯರ್ ಮಾಡಿ, ಪ್ರೇಯರ್ ಮಾಡಿದ ನಂತರ ನಿಮಗೆ ಯಾವುದನ್ನು ತಗೋಬೇಕು ಅಂತ ಅನಿಸಿದ್ರೆ ಅದನ್ನು ತಗೊಳ್ಳಿ. ನಿಮಗೆ ಯಾವುದು ಪ್ರೇಯರ್ ಮಾಡಿದ ನಂತರ ನಿಮಗೆ ಯಾವುದನ್ನು ಚೂಸ್ ಮಾಡಬೇಕು ಅಂತ ಗೊತ್ತಾಗುತ್ತೆ. ಚೂಸ್ ಮಾಡಿ ನಿಮಗೆ ನೀವು ತೊಗೊಂಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಪೈಲ್ ನಂಬರ್ 1. ಇವಾಗ ನೀವು ಅಂದ್ಕೊಂಡಿರೋ ಅದಕ್ಕೆ ಒಳ್ಳೆ ಟೈಮ್ ಇನ್ನೂ ಬಂದಿಲ್ಲದೇನೂ ಕೂಡ ಇರ್ಬೋದು. ಇದು ಒಳ್ಳೆ ಟೈಮ್, ಒಳ್ಳೆ ಸಮಯ ಬಂದಿಲ್ಲ, ಇನ್ನು ಒಳ್ಳೆಯ ಸಮಯ ಇಲ್ಲ ಇವಾಗ ಅಂತ ಹೇಳ್ತಿದೆ. ಜನಗಳ ಹತ್ರ ಎಲ್ಪನ್ನು ತಗೊಳ್ಳಿ ಅಂತ ಕೂಡ ಇದೆ. ಜನರ ಹತ್ರ ಎಲ್ಪನ್ನು ತಗೊಂಡ್ರೆ ನಿಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಕೂಡ ಇದೆ. ಮತ್ತು 1 ಇಯರ್ ಒಳಗಡೆ ಆಗುವಂಥದ್ದು, ಇವಾಗ ಸದ್ಯದಲ್ಲಿ ಆಗೋಲ್ಲ, ಒಂದು ಒಳ್ಳೆ ರೈಟ್ ಟೈಮ್ ಬರಬೇಕು ಅಂತ ಕೂಡ ಇದೆ. 1 ಇಯರ್ ಅಷ್ಟರಲ್ಲಿ ನೀವು ಅಂದ್ಕೊಂಡಿರೋದು ಆಗ್ತಾ ಇದೆ, ಹೆಲ್ಪನ್ನು ತಗೊಳ್ಳಿ ಅಂತ ಕೂಡ ಬಂದಿದೆ. Point number 2. First ನಿಮ್ಮನ್ನು ನೀವು ನಂಬಬೇಕು, ಸ್ಟ್ರಾಂಗ್ ಆಗಿ ಇರಬೇಕಾಗಿದೆ ನೀವು. ಕೆಲವರು ತುಂಬ ಸ್ಟ್ರಾಂಗ್ ಇಲ್ಲ ಅಂತ ಕೂಡ ಅನಿಸ್ತಿದೆ. ತುಂಬ ಸ್ಟ್ರಾಂಗ್ ಆಗಿ ಇರಬೇಕು ನೀವು. ನಿಮ್ಮ ಕೈಲೇ ಇರುವಂಥದ್ದು, ನೀವು ಏನನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅದು ನಿಮ್ಮ ಕೈಲೇ ಇರುವಂಥದ್ದು. ನೀವು ಈ ವಿಚಾರವಾಗಿ ಫಸ್ಟು ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಂಬಬೇಕಾಗಿದೆ. ನೀವೇನು ಕೆಲಸ ಮಾಡ್ತಾ ಇದ್ದೀರಾ ಫಸ್ಟು ಅದ್ರ ಮೇಲೆ ನಂಬ್ತಾ ಇಲ್ಲ ನೀವು. ಅದ್ರ ಕಡೆ ಗಮನನ ಕೊಡಿ. ಅದನ್ನು ನಂಬಬೇಕೋ ಬೇಡವೋ ಅನ್ನೋದ್ರ ಕಡೆ ನಂಬ್ತಾ ಇಲ್ಲ ನೀವು. ಅದನ್ನು ನಂಬಬೇಕು ಫಸ್ಟು. ಮತ್ತು ನೀವು ಧೈರ್ಯವಾಗಿ ಇರಬೇಕು, ಸ್ಟ್ರಾಂಗ್ ಆಗಿ ಇರಬೇಕು. ನೀವು ಸ್ಟ್ರಾಂಗ್ ಆಗಿ ಇಲ್ಲ ಅಂತ ಕೆಲವ್ರಿಗೂ ಹೇಳ್ತಾ ಇದ್ದಾರೆ ಏಂಜಲ್ ಕಡೆಯಿಂದ. ನೀವು ತುಂಬ ಸ್ಟ್ರಾಂಗ್ ಆಗಿ ಫಸ್ಟು ನೀವು ಮಾಡ್ತಿರುವಂಥ ಕೆಲಸದ ಮೇಲೆ ನಂಬಿಕೆನ ಇಟ್ಕೊಳ್ಳಿ. ಮತ್ತು ಕೆಲವ್ರ ಹತ್ರ ಹೆಲ್ಪನ್ನು ನೀವು ತಗೊಳ್ಳಿ ಅಂತಲೂ ಕೂಡ ಬಂದಿದೆ. ಕೆಲವ್ರ ಹತ್ರ ಹೆಲ್ಪ್ ತಗೊಳ್ಳಿ, ಅದರಿಂದನೂ ಕೂಡ ನಿಮಗೆ ಒಂದು ಹೆಲ್ಪ್ ಕೂಡ ಆಗುವಂಥದ್ದು ಅಂತ ಕೂಡ ಇದೆ. ಸೊ ನೋಡಿ, ಥರ್ಡ್ ಒನ್, ನೀವು ಒಂದು ಸ್ವಲ್ಪ ಇನ್ಫಾರ್ಮೇಷನ್ನ ತಗೋಬೇಕಾಗಿದೆ. ಇನ್ಫಾರ್ಮೇಷನ್ನ ತಗೊಂಡು ಮುಂದೆ ಹೋಗಬೇಕಾಗಿದೆ. ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿ ಅಂತ ಕೂಡ ಇದೆ. ಮತ್ತು ಇಂಪ್ರೂವಿಂಗ್ ಹೆಲ್ತ್, ನಿಮ್ಮ ಹೆಲ್ತ್ ಬಗ್ಗೆ ನೀವು ಗಮನನ ಕೊಡ್ತಾ ಇಲ್ಲದೇನೂ ಕೂಡ ಇರ್ಬೋದು. ಹೆಲ್ತ್ ಬಗ್ಗೆ ಗಮನನ ಕೊಡಿ ಫಸ್ಟು ಅಂತ ಇದೆ. ಮತ್ತು ಒಳ್ಳೆ ಆಪರ್ಚುನಿಟಿಗಳು ನಿಮಗೆ ಬರುವಂಥದ್ದು ಇದೆ. ಆಪರ್ಚುನಿಟಿಗಳು ನಿಮ್ಮ ಜೀವನಕ್ಕೆ ಬರುವಂಥದ್ದು ಇದೆ. ಹೆಲ್ತ್ ಬಗ್ಗೆ ತುಂಬಾ ಗಮನ ಕೊಡಿ ಅಂತ ಇದರಲ್ಲಿರುವಂಥದ್ದು. ಆಪರ್ಚುನಿಟಿ ಸಿಗ್ತಾ ಇದೆ. ಫಸ್ಟ್ ನಿಮ್ಮ ಹೆಲ್ತು, ಆಮೇಲೆ ಆಪರ್ಚುನಿಟಿ ಸಿಗುತ್ತೆ. ಮತ್ತು ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಯಾವುದೋ ಏನೋ ಮಾಡ್ತಾ ಇದ್ದೀರಲ್ಲ, ಏನೋ ಒಂದು ವಿಷಯನ ಫಸ್ಟು ಅದನ್ನು ತಿಳ್ಕೊಳ್ಳೋಕ್ಕೆ, ಇನ್ಫಾರ್ಮೇಷನ್ನ ತೊಗೊಳೋದಕ್ಕೆ ಟ್ರೈ ಮಾಡಿ, ಅದನ್ನು ತಿಳ್ಕೊಳ್ಳಿ ಅಂತ ಕೂಡ ಇದೆ. Thank you so much ಎಲ್ಲರಿಗೂ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.